ಹಾಸನ ನಗರದಲ್ಲಿ ಡಿಸೆಂಬರ್ ಆರರಂದು ಜರುಗಲಿರುವ ಸರ್ಕಾರದ ಸೇವೆಗಳ ಸಮರ್ಪಣಾ ಸಮಾವೇಶಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ರಾಜ್ಯದ ವಿವಿಧ ಇಲಾಖೆಗಳ ಸಚಿವರು ಭಾಗವಹಿಸಲಿದ್ದು, ಮುನ್ನೂರು ಕೋಟಿಗೂ ಹೆಚ್ಚಿನ ಅಭಿವೃದ್ಧಿ ಕಾಮಗಾರಿಯ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಗೆ ಚಾಲನೆ ದೊರಕಲಿದೆ ಎಂದು ಜಿಲ್ಲಾಧಿಕಾರಿ ಕೆಎಸ್ ಲತಾ ಕುಮಾರಿ ತಿಳಿಸಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾಧ್ಯಮದೊಂದಿಗೆ ಮಾಹಿತಿ ನೀಡಿ, ಈ ಸಮಾವೇಶವು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಆರಂಭವಾಗಿ ಮಧ್ಯಾಹ್ನ ಮೂರು ಗಂಟೆ ವೇಳೆಗೆ ಮುಕ್ತಾಯಗೊಳ್ಳಲಿದೆ. ಕಂದಾಯ ಇಲಾಖೆಗೆ ಸಂಬಂಧಿಸಿದಂತೆ ಐವತ್ತು ಸಾವಿರಕ್ಕೂ ಹೆಚ್ಚಿನ ಕುಟುಂಬಗಳಿಗೆ ವಿವಿಧ ಯೋಜನೆಯಡಿ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ಈ ಸಂದರ್ಭ ಕೃಷಿ, ತೋಟಗಾರಿಕೆ ಸೇರಿದಂತೆ ಹದಿನೈದಕ್ಕೂ ಹೆಚ್ಚು ಇಲಾಖೆಗಳು ಮಳಿಗೆ ಪ್ರದರ್ಶನಗಳನ್ನು ಏರ್ಪಡಿಸುವುದಾಗಿ ತಿಳಿಸಿದರು. ಜಿಲ್ಲೆಯ ಸುಮಾರು ಹನ್ನೆರಡು ಸಾವಿರ ಮಂದಿಗೆ ಅಧಿಕೃತ ದಾಖಲೆಗಳು ವಿತರಣೆಗೊಳ್ಳಲಿದ್ದು, ಇದಕ್ಕಾಗಿ ಶ್ರಮಿಸಿದ ಗ್ರಾಮ ಲೆಕ್ಕಾಧಿಕಾರಿಗಳು, ತಹಶೀಲ್ದಾರ್ಗಳು, ಉಪವಿಭಾಗಾಧಿಕಾರಿಗಳು ಹಾಗೂ ಎಡಿಎಲ್ಆರ್ ಅಧಿಕಾರಿಗಳನ್ನು ಜಿಲ್ಲಾಧಿಕಾರಿ ಅಭಿನಂದನೆ ತಿಳಿಸುವುದಾಗಿ ಹೇಳಿದರು. ಕಳೆದ ಒಂದೂವರೆ ವರ್ಷದಲ್ಲಿ ಕಂದಾಯ ಇಲಾಖೆ ದೊಡ್ಡ ಮಟ್ಟದ ಪರಿವರ್ತನೆ ಸಾಧಿಸಿದ್ದು, ರಾಜ್ಯದಲ್ಲೇ ಪ್ರಥಮ ಸ್ಥಾನ ಪಡೆದಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಅವರ ಮಾರ್ಗದರ್ಶನದಲ್ಲಿ ಸರ್ಕಾರಿ ಜಮೀನಿನಲ್ಲಿ ಸಾಗುವಳಿ ಮಾಡುತ್ತಿರುವವರಿಗೆ ಪೋಡಿ ಹಾಗೂ ಇತರೆ ದಾಖಲೆಗಳನ್ನು ಅಧಿಕಾರಿಪಡಿಸುವ ಕೆಲಸ ವೇಗವಾಗಿ ನಡೆದಿರುವುದನ್ನು ಅವರು ಶ್ಲಾಘಿಸಿದರು. ಸಮಾವೇಶದಲ್ಲಿ ಜಮೀನಿಗೆ ಸಂಬಂಧಿಸಿದ ಪಹಣಿ, ಟಿಪ್ಪಣಿ ನಕಲು, ಮ್ಯೂಟೇಷನ್ ಸೇರಿದಂತೆ ಹಲವು ದಾಖಲೆಗಳನ್ನು ವಿತರಿಸಲಾಗುತ್ತದೆ. ಈ ಪೌತಿ ಆಂದೋಲನ ಯೋಜನೆ ಅಡಿಯಲ್ಲಿ ಸುಮಾರು ಹತ್ತೊಂಬತ್ತು ಲಕ್ಷ ಪಹಣಿಗಳಲ್ಲಿ ತೊಂಬತ್ತೈದು ಪರ್ಸೆಂಟ್ ಕೆಲಸ ಪೂರ್ಣಗೊಂಡಿದ್ದು, ದಶಕಗಳಿಂದ ದಾಖಲೆಗಳ ಕೊರತೆಯಿಂದ ಸಂಕಷ್ಟ ಅನುಭವಿಸುತ್ತಿದ್ದ ಕುಟುಂಬಗಳಿಗೆ ಮನೆಯ ಬಾಗಿಲಿಗೆ ದಾಖಲೆ ತಲುಪುವ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಕಂದಾಯ ಗ್ರಾಮಗಳಲ್ಲಿ ನಾಲ್ಕು ಐದು ದಶಕಗಳಿಂದ ವಾಸಿಸುತ್ತಿರುವ ನಿವಾಸಿಗಳಿಗೆ ಅಧಿಕೃತ ಹಕ್ಕುಪತ್ರ ನೀಡಲಾಗುತ್ತಿದ್ದು, ಈ ಸಮಾವೇಶದಲ್ಲಿ ಸುಮಾರು ಐದು ಸಾವಿರ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಿಸಲಾಗುವುದು. ಒಟ್ಟಾರೆ ಕಂದಾಯ ಇಲಾಖೆಯಿಂದ ಐವತ್ತು ಸಾವಿರಕ್ಕೂ ಹೆಚ್ಚು ಕುಟುಂಬಗಳಿಗೆ ಲಾಭ ದೊರೆಯಲಿದೆ. ಸಾರ್ವಜನಿಕರು ಸಮಾವೇಶಕ್ಕೆ ಸರಿಯಾಗಿ ಆಗಮಿಸಲು ನೂರೈವತ್ನಾಲ್ಕು ಹೆಚ್ಚು ಸರ್ಕಾರಿ ಬಸ್ಗಳು ಹಾಗೂ ಇನ್ನೂರೈವತ್ತು ಖಾಸಗಿ ಬಸ್ಗಳ ಗುರುತಿಸಲಾಗಿದೆ ಎಂದು ಸಿಎಂ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದರು.
ಒಂದು ಕಮಿಟಿ ಮಾಡಿದ್ವಿ ಮತ್ತು ಈಗ ಗೈಡ್ಲೈನ್ಸ್ ಎಲ್ಲ ಒಂದು ರೆಡಿ ಮಾಡ್ಕೊಂಡಿದ್ದೇವೆ. ಈ ಥರ ಘಟನೆಗಳು ಮುಂದೆ ಆಗದೇ ಇರೋ ರೀತಿಯಲ್ಲೂ ಸಹ ಮತ್ತೆ ರೆಪ್ರೆಸೆಂಟೇಷನ್, ಈಕ್ವಲ್ ರೆಪ್ರೆಸೆಂಟೇಷನ್ ಇರಲಿ ಅನ್ನೋ ನಿಟ್ಟಿನಲ್ಲಿ ಮತ್ತು ಎಲ್ಲ ರೀತಿಯಲ್ಲಿ ಈ ತರಹ ಆಪಾದನೆಗಳು ಬರದೇ ಇರೋ ರೀತಿಯಲ್ಲಿ ಸಹ ಕ್ರಮ ವಹಿಸಬೇಕು ಅಂತ ನಿರ್ಧಾರ ಮಾಡಿದ್ದೇವೆ.
ಕೆಲ ದಿನಗಳ ಹಿಂದೆ ಜಿಲ್ಲಾ ಮಂತ್ರಿಗಳು ಆ, ಪತ್ರಿಕಾಗೋಷ್ಠಿ ನಡೆಸಿ ಹಕ್ಕುಪತ್ರ ಫಲಾನುಭವಿ ಕೊಡ್ತೀರಲ್ಲ, ನಾಮಕಾವಸ್ಥೆ ಆಗಬಾರ್ದು, ಹಕ್ಕುಪತ್ರನೇ ಕೊಡಬೇಕು ಅಂತ ಒಂದು ಹೇಳಿದ್ರು. ಈ ಸಲ ಯಾವ ಥರ ಇದೆ?
ಹೌದು ಹೌದು, ಖಂಡಿತ ಈ ಸರಿ ನಾವು ಕೊಡ್ತಾ ಸರ್ ಇನ್ನೂ ಒಂದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕಂದಾಯ ಸಚಿವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನು ಹೇಳಿದ್ದಾರೆ, ಬರೀ ಹಕ್ಕುಪತ್ರ ಅಷ್ಟೇ ಕೊಡೋದು ಅಷ್ಟೇ ಅಲ್ಲ, ಅದಕ್ಕೆ ಈ ಸ್ವತ್ತು ಸಹ ಮಾಡಿಸ್ಬೇಕು. ಈಗ ನಾವು ಬರೀ ಹಕ್ಕುಪತ್ರ ಕೊಟ್ಬಿಡ್ತೀವಿ, ಬಿಟ್ಬಿಡ್ತೇವೆ, ಆಮೇಲೆ ಅವರು ಅದನ್ನು ಈ ಸ್ವತ್ತು ಮಾಡಿಸ್ಕೊಳ್ಳಿಕ್ಕೆ ಪಂಚಾಯಿತಿಗಳಲ್ಲಿ ಹಲಿತಾ ಇರ್ತಾರೆ. ಅದು ಆಗಬಾರ್ದು ಅಂತೇಳಿ ಆ ನಿಟ್ಟಿನಲ್ಲೂ ಟ್ರ್ಯಾಕಿಂಗ್ ಅಂದರೆ ಅಲ್ಲಿವರೆಗೂ ಸಹ ಒರಿಜಿನಲ್ಲೇ ಕೊಡ್ತೇವೆ. ಅಂದರೆ ಹಂಗಾಮಿ ಅಥವಾ ಸುಮ್ಮನೆ ಡ್ರಾಫ್ಟ್ ಆ ಥರ ಅಲ್ಲ. ಈಗ ಆರ್ ಟಿ ಸಿ ಏನು ಹನ್ನೆರಡು ಸಾವಿರ ಇದೆ, ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಫೋಲ್ಡರ್ಸ್ ರೆಡಿ ಆಗ್ತಾ ಇದೆ. ಪ್ರತಿಯೊಬ್ಬ ಕುಟುಂಬಕ್ಕೆ ಒಂದೊಂದು ಫೋಲ್ಡರ್ ಫಲಾನುಭವಿಗಳಲ್ಲಿ, ಅದರಲ್ಲೂ ಕಂದಾಯ ಇಲಾಖೆಯಿಂದ ನಾವು ಕೊಡ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ ಇತರರು ಉಪಸ್ಥಿತರಿದ್ದರು. Srinivas, TV forty six news Kannada, Hassan.
You are watching T V forty-six News Kannada.